ಆರೋಗ್ಯಕ್ಕೆ ಹಿತಕರವಾದಂಥ ಹಾಗೂ ರುಚಿಯಾದ ಬಸಳೆ ಸೊಪ್ಪಿನಿಂದ ಮಾಡಿದಂಥ ಸಾಂಬಾರು. ಅದು ಹೇಗೆ ಮಾಡಿದೆ ಅಂತ ಒಂದ್ಸರಿ ನೋಡಿಕೊಳ್ಳುವ. ಒಂದು ಮುಟ್ಟಿಗೆಯಷ್ಟು ನಾನು ಬೇಳೆ ತೊಗೊಂಡಿದ್ದೀನಿ, ತೊಳೆದು ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಉಪ್ಪು ಹಾಕಿದ್ದೀನಿ ಸ್ವಲ್ಪ, ಆಮೇಲೆ ಅರಿಶಿನ ಹಾಕಿ ಒಂದು ಮೂರು ವಿಸಲ್ ಸಹ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸೈಡಲ್ಲಿ ನಾನು ಬಸಳೆ ಸೊಪ್ಪು ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಟಮಾಟ ಇದು ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಬಾಯ್ಲ್ ಮಾಡಿ ಇಟ್ಕೊಂಡ್ಬಿಡುವ. ಇಟ್ಕೊಂಡು ಇದನ್ನು ಗ್ರೈಂಡ್ರಲ್ಲಿ ಹಾಕ್ಕೊಂಡು ತಣ್ಣಗಾದ ಮೇಲೆ ಗ್ರೈಂಡ್ರ್ ಮಾಡಿ ಇಟ್ಟುಬಿಡುವ. ಪೇಸ್ಟ್ ಥರ ಮಾಡಿ ರುಬ್ಕೊಂಡು ಇಟ್ಕೊಂಡ್ಬಿಟ್ರೆ ಆಗ್ತದೆ. ಮಕ್ಕಳೆಲ್ಲ ಸೊಪ್ಪು ತಿನ್ನಲ್ಲ, ಅದು ತೆಗೆದು ತೆಗೆದು ಇಡ್ತಾರಲ್ಲ, ಹಾಗಾಗಿ ನಾವು ಈ ರೀತಿಯಾಗಿ ಚೆನ್ನಾಗಿ ರುಬ್ಕೊಂಡು ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರೆ. ಈಗ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಹಾಗೆ ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ರೀತಿಯಾಗಿ ಫ್ರೈ ಮಾಡಿಕೊಂಡು ನಾವು ಬೇಳೆಯನ್ನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ವಲ್ಲ ಕುದಿಸಿದ್ದು, ಅದನ್ನು ಹಾಕ್ಕೊಂಬಿಡುವ. ಇದರಲ್ಲಿ ಚೆನ್ನಾಗಿ ಬೆಂದಿದೆ ಬೇಳೆ. ಹಾಗೆ ಏನು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ನಾವು ಸೊಪ್ಪನ್ನು, ಅದನ್ನು ಸಹ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಮೂರು ಕುದಿ ಕುದಿಸಿದರೆ ಸಾಕಾಗ್ತದೆ. ಟೇಸ್ಟಿಯಾಗಿರ್ತದೆ ಈ ರೀತಿಯಾಗಿ ಸಾಂಬಾರು. ಬಾಜಿ ಮಾಡಿದರೆ ತಿನ್ನಲ್ಲಲ್ಲ, ಈ ರೀತಿಯಾಗಿ ನಾವು ಸಾಂಬಾರು ಮಾಡೋದ್ರಿಂದ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ ಮತ್ತು ಎಲ್ಲ ತಿಂತಾರೆ, ಸೊಪ್ಪು ಹಾಕಿದ್ವಿ ಅಂತ ಗೊತ್ತೇ ಆಗೋದಿಲ್ಲ. ಈ ರೀತಿಯಾದ ಹೆಚ್ಚಿನ ವಿಡಿಯೋ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.